ಆತ್ಮೀಯ ವೀಕ್ಷಕರೇ ನಮಸ್ಕಾರ. Samagra vahiniಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ dhareppa ಚೌಗಲ. ನೀವುಗಳು ದಯವಿಟ್ಟು ನಮ್ಮ ಈ samagra vahini ಚಾನೆಲ್ಗೆ ಮೊದಲು ಬಾರಿ ಭೇಟಿಯನ್ನ ನೀಡಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ವಿಡಿಯೋ ಮುಗಿದ ನಂತರ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇಂದು ನಿಮ್ ಜೊತೆ ಚರ್ಚಿಸಿ ಇಂದು ನಿಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ ಹೊಸ ವಿಷಯದೊಂದಿಗೆ ಬಂದಿದ್ದೇನೆ. ಸ್ನೇಹಿತರೆ, ಇವತ್ತಿನ ವಿಷಯ ಇಷ್ಟೇ. ನಮ್ಮ ಭಾರತ ದೇಶದಲ್ಲಿ ಈ ಈ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಏನಪ್ಪಾ ಅಂತಂದ್ರ ಒಂದು ವ್ಯಕ್ತಿ ಇಲ್ಲಿಂದ ಅಲ್ಲಿಗೆ ಮತ್ತು ಈ ಟ್ರಾಫಿಕ್ ಜಾಮ್ಗಳ ನಡುವೆ ಬೇಗ ಪ್ರಯಾಣ ಮಾಡಲು ಮೆಟ್ರೋಗಳು ಇರ್ತವೆ, ನೀವು ನೋಡಿರ್ಬೋದು. ಅದೇ ರೀತಿ ನಮ್ಮ ಬೆಂಗಳೂರಿನಲ್ಲಿ ಕೂಡ ಬಹುಶಃ ಇದು ಭಾರತ ದೇಶದಲ್ಲಿ ಎರಡನೆಯ ಅಂದ್ರೆ ಲೈನ್ ಮೆಟ್ರೋ ಚಲಾವಣೆ ಎಷ್ಟು ಎಷ್ಟು ಕಿಲೋಮೀಟರ್ ಓಡುತ್ತಲ್ಲ ಅದರಲ್ಲಿ ಎರಡನೇ ನಂಬರ್ ನಮ್ಮ ಬೆಂಗಳೂರು ಮೆಟ್ರೋ ಕೂಡ ಇದೆ. ಇದರ ದರವನ್ನ ಸರ್ಕಾರ ಮತ್ತು B M B M R C L ಅಂದ್ರೆ ಅದನ್ನೇನ್ ನಿರ್ವಹಿಸ್ತಕ್ಕಂತ ಸಂಸ್ಥೆ ಹಲವು ಬಾರಿ ಹಾಗೆ ಏರಿಸ್ತಾ ಏರಿಸ್ತಾ ಬಂದಿದೆ. ಇದು ನನ್ನ ಗಮನದಲ್ಲಿದೆ, ನಿಮಗೂ ಕೂಡ ತಿಳಿದಿರ್, ಬೆಂಗಳೂರಿನಲ್ಲಿ ಯಾರು ವಾಸಿಸ್ತೀರಿ ಅವರಿಗೆ ತಿಳಿದಿರ್ತಕ್ಕಂತ ವಿಷಯ. ಮತ್ತೆ ಸರ್ಕಾರ ಮತ್ತು B M R C L ಸಂಸ್ಥೆ ಸೇರಿ ಮತ್ತೆ ಹದಿನೈದರಿಂದ ಇಪ್ಪತ್ತೈದರಷ್ಟು ದರವನ್ನ ಹೆಚ್ಚಿನ ಹೆಚ್ಚಿಗೆ ಮಾಡಲು ವಿದ್ಯುನ ಸರ್ಕಾರಗಳೊಂದಿವೆ. ಅದಕ್ಕಾಗಿ ಇದರ ವಿರುದ್ಧ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ತೇಜಸ್ವಿ ಸೂರ್ಯ ಅವರು ಮೆಟ್ರೋ ದರವನ್ನು ಮೆಟ್ರೋ ದರದ ಪ್ರಸ್ತಾವನೆಯನ್ನ ಕೈಬಿಡುವಂತೆ ತೀವ್ರ ತೀವ್ರವಾಗಿ ಬೆಂಗಳೂರು ಪ್ರತಿಭಟನೆಯನ್ನ ಬೆಂಗಳೂರಿನಲ್ಲಿ ನಡೆಸಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಸ್ನೇಹಿತರೆ, ಈ ಸರ್ಕಾರ ಮತ್ತು ಈ ಸಂಸ್ಥೆಗಳು ಏನು ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ಏನ ದರವನ್ನು ಹೆಚ್ಚಿಗೆ ಮಾಡ್ತವೆ, ಇದು ಸ್ವಲ್ಪ ಜಾಸ್ತಿ ಆಗ್ತದ ಅಂತ ಹೇಳಿ ನನಗನ್ಸ್ತದೆ. ಬೆಂಗಳೂರಿನಲ್ಲಿ ನಾನು ಕೂಡ ತಿರುಗಾಡಿದ್ದೀನಿ, ನಾನು ಕೆಲ ನಾನು ಕೂಡ ಕೆಲಸವನ್ನ ಬೆಂಗಳೂರಿನಲ್ಲೇ ಮಾಡ್ತೀನಿ. ಹೀಗಾಗಿ ನನಗೆ ತಿಳಿದಿರ್ತಕ್ಕಂಥ ವಿಷಯ ಇದು.
ಅದಕ್ಕಾಗಿ ದರ ಅಕ್ಷಮ್ಯ ಅಪರಾಧ ಅಂತ ಹೇಳಿ ನಾನು ಕೂಡ ಹೇಳ್ತೀನಿ. ನಮ್ಮ samagra vahini ಮುಖಾಂತರ ಸರ್ಕಾರಕ್ಕೆ ಪ್ರತಿಭಟನೆಯನ್ನು ಸಲ್ಲಿಸ್ತೇನೆ. ಮತ್ತು ಇದರ ಒಟ್ಟಾರೆ ದರ ಏರಿಕೆ ಬಗ್ಗೆ ಇವರು TejaswiSurya ಅವರು ನಡೆಸಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಏನೇನಾಯ್ತು ಅನ್ನುವುದನ್ನ ನಾವು ನೋಡ್ಕೊಂಡು ಬರೋಣ ಬನ್ನಿ. ಇದು ಎದರ ಸಲುವಾಗಿ ಪ್ರತಿಭಟನೆ ಅವರು ಹಮ್ಮಿಕೊಂಡಿದ್ರು ಅಂದ್ರೆ, ರಾಜ್ಯ ಸರ್ಕಾರ ಮೆಟ್ರೋ ದರವನ್ನು ಶೇಕಡ ಹದಿನೈದರಿಂದ ಇಪ್ಪತ್ತೈದರಷ್ಟು ಹೆಚ್ಚಿಸಲು ಯೋಜಿಸಿರುವುದನ್ನು ವಿರೋಧಿಸಿ ಅವರು ಈ ಪ್ರತಿಭಟನೆಯನ್ನು ನಡೆಸಿದರು. ಇದು ಸಾಮಾನ್ಯ ಜನರಿಗೆ ಇದು ಸಾಮಾನ್ಯ ಜನರಿಗೆ ಮತ್ತು ಪ್ರತಿದಿನ ಮೆಟ್ರೋವನ್ನು ಬಳಸ್ತಕ್ಕಂತ ಆ ಪ್ರಯಾಣಿಕರಿಗೆ ಇದು ಹೊರೆ ಆಗ್ತದ, ಖಂಡಿತವಾಗ್ಲೂ ಹೊರೆ ಆಗ್ತದ. ಇವತ್ತಿನ ದಿನ ಬಸ್ಗೆ ಮತ್ತು ಈ ಮೆಟ್ರೋಗೆ ಅಜಗಜಾಂತರ ವ್ಯತ್ಯಾಸ ಇದೆ. ಬಸ್ಗೆ ಕೇವಲ ಇಪ್ಪತ್ತು ಕಿಲೋಮೀಟರ್ ಹೋಗಲು ಮೂವತ್ತು ರೂಪಾಯಿ ಇದ್ರೆ, ಇದಕ್ಕೆ ಎಪ್ಪತ್ತರಿಂದ ತೊಂಬತ್ತು ರೂಪಾಯಿ ಇದೆ. ಡಬಲ್ಕಿಂತ ಅಂದ್ರೆ ಅರ್ಧಕ್ಕಿಂತ ಹೆಚ್ಚು. ಒಂದ್ ಪಟ್ಟು ಬಸ್ಸಿಗೆ ತಗೊಂಡ್ರೆ ಎರಡು ಪಟ್ಟು ಈ ಮೆಟ್ರೋ ಇದಕ್ಕೆ ತಗೊಳ್ತಾ ಇದ್ದಾರೆ. ಇದು ದಯವಿಟ್ಟು ಸರ್ಕಾರ ಇತ್ತ ಇತ್ತ ಕಡೆ ಗಮನವನ್ನು ಹರಿಸಬೇಕು. ಸಾರ್ವಜನಿಕರಿಂದ ಚರ್ಚೆ ಮಾಡಿ ಇವರು ಏನ್ ಸರ್ಕಾರದವರು B M B M R C L ಅವರು ಏನಿದ್ದಾರೆ, ಮೆಟ್ರೋ ಕಂಪನಿಯವರು ಏನ್ ನಮ್ಮ ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ, ಅವರು ಜನರ ಅಭಿಪ್ರಾಯನ ಸಂಗ್ರಹಿಸಿ ಇವರು ಈ ಕೆಲಸವನ್ನ ಮಾಡ್ಬೇಕಂತ ಹೇಳಿ ನಮ್ಮ samagra vahini ಆಗ್ರಹ. ಅದೇ ರೀತಿಯಾಗಿ ಸ್ನೇಹಿತರೆ, ಮುಂದುವರೆದು ನೋಡ್ಬೇಕಂದ್ರೆ B M R C L ಅಧಿಕಾರಿಗಳನ್ನ ಕೂಡ ಇವರು ಹಾಗೆ ಮುಂದುವರೆದು ನೋಡ್ಬೇಕಂದ್ರೆ B M S B M R C L ಅಧಿಕಾರಿಗಳನ್ನು ಕೂಡ TejaswiSurya ಅವರು ಭೇಟಿಯಾಗಿ ದರ ಏರಿಕೆ ನಿರ್ಧಾರವನ್ನ ಕೈ ಬಿಡುವಂತೆ ಒತ್ತಾಯ ಮಾಡಿ ಮತ್ತು ಅವ್ರ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಇದು ಅಷ್ಟೇ ಅಲ್ಲದೆ ಸಾಮಾಜಿಕ ಜಾಲದಲ್ಲಿ ಕೂಡ ಇವರು ಮೆಟ್ರೋ ನಮ್ಮ ಹಕ್ಕು ಎಂಬ ನಿಲುವಿನೊಂದಿಗೆ ಆ ಜನ ಜನ ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸಿದರು ಕೂಡ ಇಲ್ಲಿ ನಮ್ಮ ಗಮನಕ್ಕೆ ಬರ್ತಾ ಇದೆ. ಇದು ಒಳ್ಳೆಯ ಕೆಲಸ ಅಂತ ಹೇಳಿ ನಾವು ಹೇಳ್ಬೋದು. ಸ್ನೇಹಿತರೆ, ಒಟ್ಟಾರೆಯಾಗಿ ಈ B M R C L ಮತ್ತು ಕರ್ನಾಟಕ ಸರ್ಕಾರಗಳು ಸೇರಿ ಇವತ್ತಿನ ದಿನ ಏನು ಈ ಮೆಟ್ರೋ ದರವನ್ನ ಏರಿಸ್ತಾ ಇದ್ದೇವೆ, ಇದು ಅಕ್ಷಮ್ಯ ಅಪರಾಧ. ದಯವಿಟ್ಟು ಕಂಪ್ B M R C L company ಮತ್ತು ಸರ್ಕಾರ ಈ ಆದೇಶವನ್ನ ಹಿಂ ಹಿಂಪಡಿಬೇಕು, ಈ ನಿರ್ಧಾರವನ್ನ ತೆಗೆದುಕೊಳ್ಬಾರ್ದು ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಅಷ್ಟೇ ಅಲ್ಲದೆ ಸ್ನೇಹಿತರೆ, ನಿಮ್ಗೆ ಹೇಳ್ಬೇಕಂದ್ರೆ ಮೆಟ್ರೋದಲ್ಲಿ ನಾನು ಕೂಡ ಪ್ರಯಾಣ ಮಾಡಿದ್ದೀನಿ. ಈಗ ತಾನೇ ನಿಮ್ಗೆ ಒಂದು ಇದರಲ್ಲಿ ಉದಾಹರಣೆ ಕೊಟ್ಟೆ. ಏನಾಗಿದೆ ಅಂದ್ರೆ, ಸರಿ ಸರಾಸರಿ ಇಪ್ಪತ್ತು ಕಿಲೋಮೀಟರ್ ನಾವು ತೆಗೆದುಕೊಂಡಾಗ ಇದೇನು ಬಸ್ನಲ್ಲಿ ನಾವು ಪ್ರಯಾಣ ಮಾಡ್ತೀವಲ್ಲ, ಬಸ್ನಲ್ಲಿ ಮೂವತ್ತು ರೂಪಾಯಿ ಇದೆ ಪ್ರಯಾಣ ಮಾಡ್ಲಿಕ್ಕೆ ಟ್ವೆಂಟಿ ಕಿಲೋಮೀಟರ್. ಅದೇ ನಾವು ಅಷ್ಟೇ ಪ್ರಯಾಣವನ್ನ ಇದು ಮೆಟ್ರೋದಲ್ಲಿ ನಾವು ಮಾಡಿದಾಗ ಎಪ್ಪತ್ತರಿಂದ ತೊಂಬತ್ತು ರೂಪಾಯಿಯನ್ನ ಈ ಮೆಟ್ರೋಗೆ ನಾವು ನೀಡಬೇಕಾಗಿದೆ. ಅಂದ್ರೆ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಾಯ್ತು. ಇಲ್ಲಿ ಈಗ ಈಗ ಈಗಲೂ ಕೂಡ ಮೆಟ್ರೋ ದರ ಏನಿದೆ ಅದು ಪ್ರಯಾಣಿಕರಿಗೆ ತುಂಬಾ ಹೊರೆಯಾಗಿದೆ. ದಯವಿಟ್ಟು ಸರ್ಕಾರಕ್ಕೆ ಮತ್ತು ಈ B M R C L ಕಂಪ್ನಿಗೆ ನಮ್ಮ samagra vahini ಆಗ್ರಹವನ್ನ ಮಾಡ್ತದ. ದಯವಿಟ್ಟು ಈ ಆದೇಶವನ್ನು ನೀವು ದಯವಿಟ್ಟು ಹಿಂಪಡೆಯಿರಿ ಮತ್ತು ಪ್ರಯಾಣಿಕರಿಗೆ ಮತ್ತು ಪ್ರಯಾಣಿಕರಿಗೆ ಯೋಗ್ಯವಾದ ದರವನ್ನು ನಿಗದಿ ಮಾಡಿ. ಸ್ನೇಹಿತರೆ, ಇಂದಿನ ವಿಡಿಯೋ ಈ ಮೆಟ್ರೋ ದರವನ್ನು ಏನು ಏರಿಸ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ ಅದರ ಬಗ್ಗೆ ಆಗಿತ್ತು. ಆ, TejaswiSurya ಅವರು ಏನು ಪ್ರತಿಭಟನೆ ಮಾಡಿದ್ರು ಅದರ ಬಗ್ಗೆಯನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ದಯವಿಟ್ಟು ಈ ಅಭಿಪ್ರಾಯ ಮತ್ತು ಈ ಮೆಟ್ರೋ ದರದ ಬಗ್ಗೆ ನಿಮಗೆ ಏನ್ ಅನಿಸ್ತದ ಅನ್ನುವ ಒಂದು ಮಾತನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನಮಗೆ ನಿಮ್ಮ ಅಭಿಪ್ರಾಯ ಸಂಗ್ರಹಿಸಲು ಅನುಕೂಲ ಆಗ್ತದ ಅನ್ನುವ ಮಾತನ್ನ ತಮ್ಮ ಮುಂದೆ ಇಡ್ತಾ, ದಯವಿಟ್ಟು ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ. ಸಮಗ್ರ ವಾಹಿನಿಗೆ ನೀವು ದಯವಿಟ್ಟು ಮೊದಲ ಬಾರಿ ಭೇಟಿ ನೀಡಿದಲ್ಲಿ ದಯವಿಟ್ಟು ನಿಮ್ಮ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೊಂದು ಲೈಕ್ ಅನ್ನು ನೀಡುವ ಮುಖಾಂತರ ನಮಗೆ ಬೆಂಬಲಿಸಿ, ಹರಿಸಿ, ಹಾರೈಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೆ ಧನ್ಯವಾದಗಳು. ನಮಸ್ಕಾರ.